ಹಲೋ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಒಂದು ಸಖತ್ತಾಗಿರುವಂತಹ ಡಿಶ್ ನ ತೋರಿಸ್ತಾ ಇದ್ದೀನಿ. ಕೊರಿಯನ್ ಕ್ರೀಮ್ ಚೀಸ್ ಬನ್ನಿ. ಇದು ತುಂಬಾನೇ ಚೆನ್ನಾಗಿರತ್ತೆ, ಮಾಡೋದು ಕೂಡ ತುಂಬಾನೇ ಸಿಂಪಲ್. ಕಡಿಮೆ ಇಂಗ್ರೀಡಿಯೆಂಟ್ ಗಳನ್ನ ಬಳಸ್ಕೊಂಡು ಮಾಡುವಂತಹ ಈ ಚೀಸ್ ಕ್ರೀಮ್ ಬನ್ನ ಹೇಗ್ ಮಾಡೋದು ಅಂತ ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮಕ್ಕಳಿಗಂತೂ ಇತ್ತೀಚೆಗೆ ತುಂಬಾನೇ ಫೇವ್ರೇಟ್ ಆಗ್ಬಿಟ್ಟಿದೆ. ಆನ್ಲೈನ್ ಅಲ್ಲಿ ಕೂಡ ತುಂಬಾನೇ ಅತಿ ಹೆಚ್ಚಾಗಿ ಸೇಲ್ ಆಗ್ತಾ ಇದೆ. ತುಂಬಾನೇ ಚೆನ್ನಾಗಿರತ್ತೆ ಇದು. ಚೀಸ್ ಅಂದ್ರೆ ಮಕ್ಕಳಿಗೆ ತುಂಬಾನೇ ಇಷ್ಟ ಆಗತ್ತೆ. ಸೊ ಹಾಗಾಗಿ ಈ ರೀತಿ ಚೀಸಿ ಕ್ರೀಮ್ ಬನ್ನ ಮನೆಯಲ್ಲೇ ನೀವೇ ಮಾಡ್ಕೊಡಿ. ನಾನು ಮನೆಯಲ್ಲೇ ಚೀಸ್ ಮಾ ಚೀಸ್ ನ ಮಾಡಿ ಇಟ್ಕೊಳ್ಳೋದ್ರಿಂದ ಈ ರೀತಿ ಡಿಶಸ್ ನೆಲ್ಲ ಮಾಡ್ತಾ ಇರ್ತೀನಿ ಅವಾಗವಾಗ. ಸೊ ಹಾಗಾಗಿ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಇವಾಗ ಫಸ್ಟ್ ಒಂದು ಬೌಲ್ ನ ತಗೊಂಡಿದ್ದೀನಿ. ಇದಕ್ಕೂ ಮೊದಲು ನಾನು ಮನೆಯಲ್ಲೇ ಚೀಸ್ ನ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೀವು ಅರ್ಧ ಲೀಟರ್ ಟೋನಡ್ ಮಿಲ್ಕ್ ತಗೊಂಡು ಅದನ್ನ ಕಾಯೋದಕ್ಕೆ ಇಟ್ಕೊಳ್ಳಿ, ಯಾವುದೇ ರೀತಿ ನೀರನ್ನ ಹಾಕದೆ ಇರೋ ತರ. ಅದಾದ ನಂತರ ಅದಕ್ಕೆ ಒಂದ್ ಚಮಚ ಆಗುವಷ್ಟು ವೆನಿಗರ್ನ ಹಾಕೊಂಡು ಪನ್ನೀರ್ನ ರೆಡಿ ಮಾಡ್ಕೊಳ್ಳಿ. ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಅದಕ್ಕೆ ಸ್ವಲ್ಪ ಫ್ರೆಶ್ ಕ್ರೀಮ್ ನ ಹಾಕ್ಬಿಟ್ಟು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡ್ರಿ ಅಂತ ಅಂದ್ರೆ ಮನೆಯಲ್ಲೇ ಚೀಸ್ ರೆಡಿ ಆಗೋಗತ್ತೆ. ಅದಾದ ನಂತರ ಒಂದು ಬೌಲ್ ನ ತಗೊಂಡು ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಗಾರ್ಲಿಕ್, ಬೆಳ್ಳುಳ್ಳಿ, ಹಾಗೇನೆ ಒಂದು ಮೊಟ್ಟೆನ ತಗೊಂಡಿದ್ದೀನಿ. ಮತ್ತೆ ಸ್ವಲ್ಪ ಪೆರಿ ಪೆರಿ ಮಸಾಲಾನ ತಗೊಂಡಿದ್ದೀನಿ. ಒಂದ್ ಸ್ವಲ್ಪ ಸ್ಪೈಸಿ ಆಗಿರ್ಲಿ ಅನ್ಬಿಟ್ಟು ನಾನು ಇದನ್ನ ಹಾಕೊಳ್ತಾ ಇದ್ದೀನಿ. ನೀವ್ ಇದ್ರ ಬದಲಾಗಿ ಚಿಲ್ಲಿ ಫ್ಲೆಕ್ಸ್ ಬರುತ್ತಲ್ವಾ, ಅದನ್ನ ಕೂಡ ಯೂಸ್ ಮಾಡ್ಬೋದು. ಮತ್ತೆ ನಾನಿಲ್ಲಿ ಆರಿಗ್ಯಾನೋ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸುಮಾರು ಒಂದು ಚಮಚ ಆಗೋಷ್ಟು ಆರಿಗ್ಯಾನೋ ತಗೊಂಡಿದ್ದೀನಿ. ಇವಾಗ ಎಲ್ಲಾನು ಆನ್ಲೈನ್ ಅಲ್ಲಿ ಸಿಗತ್ತೆ. ಇದು ಯಾವುದೇ ರೀತಿ ಖರ್ಚಿಲ್ದಿರೋ ತರ ಮಾಡ್ಕೋಬಹುದು. ಒಂದ್ ಇಪ್ಪತ್ ರೂಪಾಯಿಗೆ ಬನ್ ತಗೊಂಬಂದ್ರೆ ಆಗೋಯ್ತು. ನೀವು ಬರ್ಗರ್ ಬನ್ ಆದ್ರೂ ಯೂಸ್ ಮಾಡ್ಬೋದು, ಇಲ್ಲ ಸ್ವೀಟ್ ಬನ್ ಆದ್ರೂ ಯೂಸ್ ಮಾಡ್ಬೋದು. ಇವಾಗ ಒಂದ್ ಕಾಲ್ ಚಮಚ ಆಗೋಷ್ಟು ಪೆಪ್ಪರ್ ಪೌಡರ್ ನ ಹಾಕೊಂಡಿದ್ದೀನಿ. ಮತ್ತೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಸೇರ್ಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಉಪ್ಪನ್ನ ಹಾಕೋದಕ್ ಹೋಗ್ಬೇಡಿ, ಒಂದು ಕಾಲ್ ಚಮಚ ಆಗೋಷ್ಟು ಉಪ್ಪನ್ನ ಸೇರ್ಸ್ಕೊಂಡ್ರೆ ಸಾಕು. ಉಪ್ಪೆಲ್ಲ ಹಾಕಿದ ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ ನೀವು ಬಟರ್ನ ಹಾಕೊಳ್ಬೇಕಾಗತ್ತೆ. ನಾನ್ ಸ್ವಲ್ಪ ಬಟರ್ನ ತಿನ್ನೋದ್ ಬಿಟ್ಟಿರೋದ್ರಿಂದ ನಾನು ಬಟರ್ ಆಡ್ ಮಾಡ್ತಾ ಇಲ್ಲ. ಸೊ ನೀವು ಇಲ್ಲಿ ಒಂದ್ ಎರಡ್ ಪೀಸ್ ಆಗೋ ಬಟರ್ನ ಯೂಸ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಬಟರ್ ಹಾಕೋದ್ರಿಂದ ಅದ್ರ ಫ್ಲೇವರ್ ಟೇಸ್ಟ್ ಇನ್ನೂ ಡಬಲ್ ಆಗತ್ತೆ. ಸೊ ಹಂಗಾಗಿ ನೀವು ಮಿಸ್ ಮಾಡ್ದಿರಾನೆ ಬಟರ್ನ ಸೇರಿಸ್ಕೊಳ್ಳಿ ಇದಕ್ಕೆ. ನೋಡಿ, ಇವಾಗೆಲ್ಲ ಹಾಕಿದ ನಂತರ ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಎಲ್ಲಾನು ಮಿಕ್ಸ್ ಆಗ್ಬೇಕು. ನಾವು ಎಗ್ ಹಾಕಿರೋದ್ರಿಂದ ಎಗ್ ಆಗಿರ್ಬೋದು, ಮತ್ತೆ ಸಾಲ್ಟ್, ಆರಿಗೆನೋ ಇದೆಲ್ಲಾನು ಚಂದ ಮಿಕ್ಸ್ ಆದ್ರೆ ನಮ್ಗೆ ಬನ್ನಲ್ಲಿ ಎಲ್ಲಾ ಕಡೆ ಈಕ್ವಲ್ ಆಗಿ ಅದು ಹಚ್ಕೊಳತ್ತೆ. ಸೊ ಹಂಗಾಗಿ ಇದನ್ನ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ ನಾವು. ಅದಕ್ಕೂ ಮೊದ್ಲು ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರ್ಸ್ಕೊಳ್ತಾ ಇದೀನಿ. ಇದೇ ಹೈಲೈಟ್, ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ, ಹಾಗೆ ತುಂಬಾನೇ ಚೆನ್ನಾಗಿರತ್ತೆ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ. ಇದನ್ನೆಲ್ಲ ಹಾಕಿ ನೋಡಿ ಈ ತರ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಫೋಕ್ ಯೂಸ್ ಮಾಡಿ ಬೀಟ್ ಮಾಡೋದ್ರಿಂದ ಮೊಟ್ಟೆ ಚೆನ್ನಾಗಿ ಆ ಬೀಟ್ ಆಗತ್ತೆ. ಸೊ ಹಾಗಾಗಿ ನಾನು ಫೋಕ್ ಇಂದ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಎಣ್ಣೆ ಹಾಕೊಳ್ತಾ ಇದ್ದೀನಿ. ನೀವು ಇದ್ರ ಬದಲಾಗಿ ಬಟರ್ನ ಹಾಕೋಬೇಕು. ಒಂದು ಎರಡರಿಂದ ಮೂರ್ ಪೀಸ್ ಆಗೋಷ್ಟು ಬಟರ್ನ ಹಾಕೊಳ್ಳಿ. ಫ್ರಿಡ್ಜ್ ಅಲ್ಲಿ ಇಟ್ಟಿರೋದನ್ನ ಹಾಕೊಳಕ್ ಹೋಗ್ಬೇಡಿ. ರೂಮ್ ಟೆಂಪರೇಚರ್ ಇರೋ ಇರುವಂತಹ ಬಟರ್ನ ಸೇರಿಸ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಸ್ವೀಟ್ ಬನ್ ತಗೊಂಡಿದ್ದೀನಿ. ನೀವು ಯಾವ್ದಾದ್ರು ಬನ್ ತಗೋಬಹುದು. ಬರ್ಗರ್ ಬನ್ ತಗೊಳ್ಳಿ, ಇಲ್ಲ ಅಂತಂದ್ರೆ ನಿಮ್ಗೆ ಸ್ವೀಟ್ ಬನ್ ಇಷ್ಟ ಇದೆ ಅಂತಂದ್ರೆ ಸ್ವೀಟ್ ಬನ್ ಆದ್ರೂ ತಗೊಳ್ಳಿ, ಯಾವ್ದಾದ್ರು ತಗೊಳ್ಳಿ. ಬಟ್ ಇದನ್ನ ನೀವು ಸಿಕ್ಸ್ ಪೀಸಸ್ ಆಗಿ ಮಾಡ್ಕೋಬೇಕಾಗತ್ತೆ. ಕಂಪ್ಲೀಟ್ ಆಗಿ ಕಟ್ ಮಾಡಬಾರ್ದು, ಮುಕ್ಕಾಲ್ ಭಾಗದಷ್ಟು ಕಂ ಕಟ್ ಮಾಡ್ಕೋಬೇಕು. ತಳಭಾಗ ಇರತ್ತಲ್ವಾ, ಅದು ಕಟ್ ಆಗ್ಬಾರ್ದು. ಸುಮ್ನೆ ಹಾಗೆ ಮೇಲ್ಗಡೆ ಸಾಫ್ಟ್ ಆಗಿ ಕಟ್ ಮಾಡ್ಕೊಳ್ಳಿ. ಈ ಬನ್ನು ತುಂಬಾನೇ ಸಾಫ್ಟ್ ಆಗಿತ್ತು. ನನ್ಗಂತೂ ಕಟ್ ಮಾಡೋದು ತುಂಬಾನೇ ಕಷ್ಟ ಆಗೋಯ್ತು. ನೋಡಿ, ಆ ಕಡೆ ಈ ಕಡೆ ಎಲ್ಲ ಬಿಟ್ಕೊಳ್ತಾ ಇದೆ ಅದು. ಸೊ ಹಂಗಾಗಿ ಒಂದ್ ಸ್ವಲ್ಪ ಕಷ್ಟ ಆಯ್ತು. ನನ್ಗನ್ಸೋ ಪ್ರಕಾರ ನೀವು ಬರ್ಗರ್ ಬನ್ ತಗೊಂಡ್ರೆ ಬೆಟರ್ ಅನ್ಸುತ್ತೆ. ಸೊ ಈ ಸ್ವೀಟ್ ಬನ್ನು ಅಷ್ಟೇ ಬೇಗನೆ ಆ ಕಡೆ ಈ ಕಡೆ ಆಗ್ಬಿಡತ್ತೆ, ಕಟ್ ಮಾಡಕ್ಕಾಗಲ್ಲ. ಇದು ನನ್ ಮನೇಲೆ ಮಾಡ್ಕೊಂಡಿರುವಂತಹ ಚೀಸು, ಕ್ರೀಮಿ ಚೀಸ್ ಮಾಡ್ಕೊಂಡಿದೀನಿ. ನಾನ್ ಮೊದ್ಲೇ ಹೇಳ್ದಂಗೆ ನೀವು ಕೂಡ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರತ್ತೆ ಇದು. ಸೊ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಏನು ಭಯ ಇಲ್ದಿರ ತಿನ್ಬೋದು ನಾವು ಆರಾಮಾಗಿ. ಹೊರಗಡೆದಾದ್ರೆ ಸ್ವಲ್ಪ ಭಯ ಇರತ್ತೆ. ಸೊ ಮನೇಲೆ ಪ್ರಿಪೇರ್ ಮಾಡ್ಕೊಂಡಿರೋದ್ರಿಂದ ಯಾವ್ದೇ ರೀತಿ ಭಯನೂ ಇರೋದಿಲ್ಲ. ಈ ತರ ಸಿಕ್ಸ್ ಪೀಸಸ್ ಮಾಡ್ಕೊಂಡಿರ್ತೀವಲ್ವಾ, ಅದ್ರಲ್ಲಿ ಫೋರ್ ಇಲ್ಲ ಅಂತ ಅಂದ್ರೆ ಒಂದು ನೀವು ಬೇಕು ಅಂದ್ರೆ ಸಿಕ್ಸ್ ಪೀಸಸ್ ಎಲ್ಲಾ ಕಡೆನೂ ಸ್ಟಫ್ ನ ಮಾಡ್ಕೋಬೇಕು ಕ್ರೀಮ್ ನ. ಅದ್ರ ಒಳಗಡೆ ಚೆನ್ನಾಗಿ ಹಾಕೊಳ್ಳಿ. ಅದಾದ ನಂತರ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿರುವಂತಹ ಮೊಟ್ಟೆ ಮತ್ತೆ ಇದೆಲ್ಲ ಏನ್ ಮಾಡಿದೀವಲ್ವಾ, ಅದ್ರಲ್ಲಿ ಒಂದೇ ಒಂದ್ಸಲ ಈ ತರ ಡಿಪ್ ಮಾಡಿ ಎತ್ತಿಟ್ಕೊಳ್ಳಿ. ನೋಡಿ, ನೀಟಾಗಿ ಅಂಟ್ಕೊಳ್ಳತ್ತೆ. ನೀವೇನ್ ತುಂಬಾ ಹೊತ್ತು ಹಾಕ್ಬೇಕು ಅನ್ನೋದು ಏನು ಇಲ್ಲ. ಒಂದ್ ಮೊಟ್ಟೆ ನಿಮ್ಗೆ ಕರೆಕ್ಟ್ ಆಗಿ ಐದ್ ಬನ್ನಿಗೆ ಸರಿ ಹೋಗತ್ತೆ. ನಾನ್ ಮಾಡ್ಕೊಂಡಿರೋ ಸ್ಟಫಿಂಗು ಕರೆಕ್ಟ್ ಆಗಿ ಐದ್ ಬನ್ನಿಗೆ ಆಗೋಷ್ಟು ಕರೆಕ್ಟ್ ಆಗಿತ್ತು. ಒಂದ್ ಸ್ವಲ್ಪನೂ ಉಳಿಲಿಲ್ಲ, ಕರೆಕ್ಟ್ ಆಗಿ ಐದ್ ಬನ್ನಿಗೆ ಆಗೋಯ್ತು. ಸೊ ಹಂಗಾಗಿ ಒಂದ್ ನೀವೇನಾದ್ರೂ ಐದ್ ಬನ್ ತಗೋತೀರಾ ಅಂದ್ರೆ ಒಂದ್ ಮೊಟ್ಟೆ ಹಾಕೊಂಡ್ರೆ ಸಾಕಾಗತ್ತೆ. ಹತ್ತು ಬನ್ ತಗೋತೀರಾ ಅಂದ್ರೆ ಎರಡ್ ಮೊಟ್ಟೆನ ಹಾಕೊಳ್ಳಿ. ನೋಡಿ, ಕಟ್ ಮಾಡಕ್ಕೆ ಒಂದ್ ಸ್ವಲ್ಪ ಕಷ್ಟ ಆಗತ್ತೆ. ಸೊ ಹಂಗಾಗಿ ನೀವು ಬರ್ಗರ್ ಬನ್ನ ತಗೊಳ್ಳಿ. ಆ, ನೋಡಿ, ಈ ತರ ಸಿಕ್ಸ್ ಪೀಸಸ್ ಆದ್ಮೇಲೆ ಚೆನ್ನಾಗಿ ಸ್ಟಫ್ ಮಾಡ್ಕೊಂಡ್ರೆ ಆಗೋಯ್ತು. ಇನ್ನೇನು ಕೆಲ್ಸ ಇಲ್ಲ, ಇದು ಬರೀ ಸ್ಟಫಿಂಗ್ ಒಂದೇನೆ. ತುಂಬಾನೇ ಈಸಿ. ಮಕ್ಕಳಿಗೆ ಈವ್ನಿಂಗ್ ಸ್ನಾಕ್ಸ್ ಆಗಿ ಒಂದ್ ಫೈವ್ ಟು ಟೆನ್ ಮಿನಿಟ್ಸ್ ಅಲ್ಲೇ ಮಾಡ್ಕೊಟ್ಬಿಡ್ಬೋದು. ಬನ್ ಒಂದಿದ್ರೆ ಆಗೋಯ್ತು ಮನೆಯಲ್ಲಿ. ನಾನ್ ಬನ್ನನ್ನು ಕೂಡ ಮನೇಲೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ, ಬಟ್ ಅದ್ ಖಾಲಿ ಆಗಿದ್ರಿಂದ ಹೊರಗಡೆ ತರ್ಸ್ಬೇಕಾಯ್ತು. ಮಕ್ಳು ಏನಾದ್ರು ಸ್ಕೂಲಿಂದ ಬರ್ತಾರೆ ಅಂತ ಅಂದ್ರೆ ಇಮಿಡಿಯೇಟ್ ಆಗಿ ಒಂದ್ ಫೈವ್ ಟು ಟೆನ್ ಮಿನಿಟ್ಸ್ ಅಲ್ಲಿ ಮಾಡ್ಕೊಡ್ಬೋದು. ಮತ್ತೆ ಈ ತರ ಎಲ್ಲ ಇದನ್ನ ಪ್ರಿಪೇರ್ ಮಾಡ್ಕೊಂಡಿದ್ದಾದ ನಂತರ ಇದನ್ನ ನಾವು ಏರ್ ಫ್ರೈಯರ್ ಅಲ್ಲಿ ಇಟ್ಕೋಬೇಕಾಗತ್ತೆ, ಇಲ್ಲ ಅಂದ್ರೆ ಓವನ್ ಅಲ್ಲಿ ಇಡ್ಬೇಕಾಗತ್ತೆ. ಒನ್ ಸಿಕ್ಸ್ಟಿ ಡಿಗ್ರಿನಲ್ಲಿ ಟ್ವೆಲ್ವ್ ಮಿನಿಟ್ಸ್ ನೀವು ಬೇಕ್ ಮಾಡಿದ್ರೆ ಆಗೋಯ್ತು. ನೀಟಾಗಿ ಆಗಿರತ್ತೆ. ನೀವೇನು ತುಂಬಾ ಹೊತ್ತು ಕಾಯ್ಬೇಕು ಅನ್ನೋದೇನು ಇಲ್ಲ. ಏರ್ ಫ್ರೈಯರ್ ಆದ್ರೆ ಒಂದ್ ಹತ್ತು ನಿಮಿಷ ಐದ್ ನಿಮಿಷಕ್ಕೆಲ್ಲ ಆಗ್ಬಿಡತ್ತೆ. ನಾನ್ ಏರ್ ಫ್ರೈಯರ್ ಅಲ್ಲೇ ಇಟ್ಕೊಳ್ತಾ ಇರೋದ್ರಿಂದ ನನ್ಗೆ ಕರೆಕ್ಟ್ ಆಗಿ ಹತ್ತು ನಿಮಿಷಕ್ಕೆ ಆಗೋಗ್ಬಿಡ್ತು. ಆ ಬೇಗನೆ ಆಗತ್ತೆ, ಒಂದ್ ಸ್ವಲ್ಪ ಕ್ವಿಕ್ ಆಗಿ ಆಗತ್ತೆ ಏರ್ ಫ್ರೈಯರ್ ಅಲ್ಲಿ. ನೋಡಿ, ಒನ್ ಬೈ ಒನ್ ಎಲ್ಲಾನು ಇಟ್ಕೊಳ್ತೀನಿ ನಾನು. ನೀವು ಇದಕ್ಕೆ ಎಕ್ಸ್ಟ್ರಾ ಇನ್ನೇನು ಹಾಕೋಗಿಲ್ಲ. ಬೇಕು ಅಂದ್ರೆ ಮತ್ತೆ ಮೇಲ್ಗಡೆ ಸ್ವಲ್ಪ ಆರಿಗೆನೋ ಸ್ಪ್ರಿಂಕಲ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಹಾಕೋದ್ ಬೇಡ.
ಇದನ್ನೆಲ್ಲ ಹಾಕಿ ನೋಡಿ. ಇನ್ನು ನೀವು ಹೊರಗಡೆ ಚೀಸ್ ತರ್ಸಿ ತರಿಸ್ತೀರಾ ಅಂತ ಅಂದ್ರೆ ಸ್ವಲ್ಪ ಲೇಯರ್ ತರ ಚೆನ್ನಾಗ್ ಬರತ್ತೆ, ಮಕ್ಕಳಿಗೆ ಇನ್ನೂ ತುಂಬಾ ಇಷ್ಟ ಆಗತ್ತೆ. ನಿಮ್ ಇಷ್ಟ ಅದು, ಹೊರಗಡೆನಾದ್ರೂ ತರ್ಸ್ಕೊಡ್ಬೋದು, ಇಲ್ಲ ಮನೇಲಾದ್ರೂ ಮಾಡ್ಕೊಳ್ಬೋದು. ಇವಾಗ ನಾನು ಏರ್ ಫ್ರೈಯರ್ ಅಲ್ಲಿ ಇಡ್ತಾ ಇದ್ದೀನಿ. ಒನ್ ಸಿಕ್ಸ್ಟಿ ಡಿಗ್ರಿನಲ್ಲಿ ಟೆನ್ ಮಿನಿಟ್ಸ್, ಓವನ್ ಅಲ್ಲಾದ್ರೆ ಒನ್ ಸಿಕ್ಸ್ಟಿ ಡಿಗ್ರಿನಲ್ಲಿ ಟ್ವೆಲ್ವ್ ಮಿನಿಟ್ಸ್ ಇಡ್ಬೇಕಾಗತ್ತೆ, ಟ್ವೆಲ್ ಟು ಫಿಫ್ಟೀನ್ ಮಿನಿಟ್ಸ್. ನೋಡಿ, ನೀಟಾಗಿ ರೆಡಿ ಆಗೋಯ್ತು. ನೀವು ಕೂಡ ಮನೆಯಲ್ಲೇ ಮಾಡ್ಕೊಡಿ, ಮಕ್ಳಿಗ್ ಮಾಡ್ಕೊಡಿ, ತುಂಬಾನೇ ಇಷ್ಟಪಟ್ಟು ಖುಷಿ ಪಟ್ಟು ತಿಂತಾರೆ. ಯಾಕಂತಂದ್ರೆ ಅಷ್ಟು ಚೆನ್ನಾಗಿರತ್ತೆ ಈ ಕೊರಿಯನ್ ಚೀಸ್ ಬನ್ನು. ಆ ತುಂಬಾನೇ ಇಷ್ಟ ನಮ್ಮನೇಲಂತೂ ಎಲ್ರಿಗೂನು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಇಲ್ಲ, ಕಡಿಮೆ ಪದಾರ್ಥ ಬಳಸ್ಕೊಂಡು ಮಾಡೋದಲ್ವಾ, ಸೊ ಹಂಗಾಗಿ ಎಲ್ರಿಗೂ ಇಷ್ಟ ಆಗತ್ತೆ. ಅಂಡ್ ಬೇಗನೂ ಮುಗ್ದೋಗ್ಬಿಡತ್ತೆ, ಜಾಸ್ತಿ ಕೆಲ್ಸಾನು ಇರೋದಿಲ್ಲ ಅಲ್ವಾ, ಸೊ ಬೇಗ ಆಗೋಗತ್ತೆ. ಇದನ್ನ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ನಿಮ್ಗೆ ಏನಾದ್ರೂ ಇಷ್ಟ ಇತ್ತು ಅಂತ ಅಂದ್ರೆ ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಬಟರ್ನ ಹಾಗೆ ಹಾಕೊಂಡು ತಿನ್ಕೋಬಹುದು. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ನ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.